ಉಡುಪಿಯಲ್ಲಿ ಮಹಿಳೆಗೆ ಕಟ್ಟಿಹಾಕಿ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದನ್ನ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ. ಮಾತ್ರವಲ್ಲ, ಇದು ರಾಜ್ಯದಲ್ಲಿ ಮುಗಿಯುವ ವಿಷಯವೇ ಅಲ್ಲ ಎಂದು ದಕ್ಷಿಣಕನ್ನಡ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ದಕ್ಷಿಣಕನ್ನಡ ಜಿಲ್ಲಾ ಪೌರಕಾರ್ಮಿಕರ ಹಾಗೂ ನಾಲ್ಕನೇ ದರ್ಜೆ ನೌಕರರ ಸಂಘದ ಪದಾಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ಪೌರಕಾರ್ಮಿಕರ ರಾಜ್ಯಮಟ್ಟದ ಸಮಾವೇಶದ ಕುರಿತ ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಆನಂದ್ ಎಸ್ಪಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಮೀನು ಕದ್ದಿರುವುದು ತಪ್ಪು. ಈ ರೀತಿ ಮೀನು ತೆಗೆಯುವುದು ಸಾಮಾನ್ಯ, ಪ್ರತಿನಿತ್ಯ ನಡೆಯುತ್ತೆ. ಉತ್ತರ ಪ್ರದೇಶದಲ್ಲಿ ಇಂಥ ಘಟನೆ ನಡೀತಾನೆ ಇರುತ್ತೆ. ಆದರೆ ಇದು karnataka, ಇದನ್ನು ಸಮರ್ಥನೆ ಕೊಡುವ ವಿಚಾರವಾಗಲಿ ಬೆಂಬಲಿಸುವುದಾಗಲಿ ರಾಜಕಾರಣಿಗಳು ಮಾಡಬಾರದು ಎಂದು ಹೇಳಿದರು.
ಏನು ದಲಿತ ಮಹಿಳೆಗೆ ಕಟ್ಟಿ ಹಾಕಿ ಹೊಡೆಯುವಂಥ ಅಲ್ಲಿ ಏನು ತೊಂದರೆ ಆಗಿದೆ ಈಗ? ಉದಾಹರಣೆಗೆ ಈಗ ಆ ಮೀನು ಕದ್ದಿದ್ದಾರೆ ಅಂತ ಇವರು ಹೇಳ್ತಿದ್ದಾರೆ. ಈಗ ನಾನು ದಕ್ಕೆಯಲ್ಲಿ ಕೆಲಸ ಮಾಡಿದ್ದೇನೆ, ಮೀನಿನ ವ್ಯಾಪಾರ ಮಾಡಿದ್ದೇನೆ, ನಾನು ಎಕ್ಸ್ಪೋರ್ಟ್ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ನನಗೆ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಅನುಭವ ಇದೆ. ಏನಂದರೆ ಅದು ಸಾಮಾನ್ಯ, ಒಂದು ಬುಟ್ಟಿಯಿಂದ ಮೀನು ತೆಗೆಯುವಂಥದ್ದು ಮತ್ತು ಅಲ್ಲಿ ಆಕ್ಷನ್ ಆಗುವಾಗ ಮೀನು ತೆಗೆಯುವಂಥದ್ದು ಇದೆಲ್ಲ ಸಾಮಾನ್ಯ. ಆದ್ದರಿಂದ ಅದರ ಅಂಥದ್ದೆಲ್ಲ ಸಣ್ಣ ಪುಟ್ಟಗಳು ಅದು ಪ್ರತಿನಿತ್ಯ ನಡೀತಿರ್ತದೆ. ಹಾಗಿರುವಾಗ ಅದನ್ನು ಇವರು ಕಟ್ಟಿ ಹಾಕಿ ಹೊಡೆಯುವಂಥದ್ದು ಅದು ಸರಿಯಲ್ಲಲ್ಲ. ಒಂದು ಕೂಡ ಮಹಿಳೆಗೆ ಒಂದು ಕಟ್ಟಿ ಹಾಕಿ ಹೊಡೆಯುವಂಥದ್ದು ಅದೆಲ್ಲ ಉತ್ತರ ಪ್ರದೇಶದಲ್ಲಿ ನಡೆಯುವಂಥದ್ದು, ಇದು karnataka. ಅದನ್ನು ನಾವು ಬುದ್ಧಿವಂತರ ಜಿಲ್ಲೆಯಲ್ಲಿ ಸಹ ಅದನ್ನು ಖಂಡಿಸ್ತೇವೆ. ಯಾಕಂದರೆ ಅದು ಸರಿಯಲ್ಲ. ಯಾರು ಅವರು ಅದನ್ನು ಸಮರ್ಥನೆ ಮಾಡ್ತಾರೆ ಅವರನ್ನು ಕೂಡ ನಾವು ವಿರೋಧ ಮಾಡ್ತೇವೆ. ಅದು ನಿಜವಾಗಿ ಹೇಯ ಕೃತ್ಯ, ಅದಕ್ಕೆ ಅದು ಸಮರ್ಥನೆ ಕೊಡುವಂಥದ್ದಲ್ಲ. ಒಂದು ಮಹಿಳೆಗೆ ಒಂದು ಸಾರ್ವಜನಿಕವಾಗಿ ಕಟ್ಟಿ ಹಾಕಿ ಹೊಡೆಯುವಂಥದ್ದು ಅದು ಸಮರ್ಥನೆ ಕೊಡುವಂಥ ವಿಚಾರ ಅಲ್ಲ. ಅದು ಯಾವ ರಾಜಕಾರಣಿ ಯಾವ ಮುಖಂಡರಾಗಿರ್ಬೋದು ಅವರನ್ನು ಕೂಡ ನಾವು ವಿರೋಧ ಮಾಡ್ತೇವೆ. ಯಾಕಂದರೆ ಅದು ಸರಿಯಲ್ಲ.
ಸಮುದಾಯದವರು ನಾವು ಕೂಡ ಮೊನ್ನೆ SST ಕುಂದುಕೊರತೆ ಸಭೆಯಲ್ಲಿ ಕೂಡ ಖಂಡನೆ ಮಾಡಿದ್ದೀವಿ. ಇದರ ಬಗ್ಗೆ ಕೂಡ ನಾವು ತೀವ್ರವಾಗಿ ಒತ್ತಾಯ ಮಾಡೋದೇನೆಂದರೆ, ಯಾರು ಇವತ್ತು ಅದರಲ್ಲಿ ಅವರಿಗೆ ಮಾನಸಿಕ ಕಿರುಕುಳ ಕೊಟ್ಟು ಹಲ್ಲೆ ಮಾಡಿದ್ದಾರೆ ಅವರ ಮೇಲೆ ಗುಂಡ ಕಾಯ್ದೆ ಆ್ಯಕ್ಟ್ ಪ್ರಕರಣ ದಾಖಲಿಸಿ ಅವ್ರನ್ನ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕಂತ ನಾವು ಒತ್ತಾಯಿಸಿ, ಇನ್ನು ಕೆಲವು ದಿನಗಳಲ್ಲಿ ನಾವು ಕೂಡ ಪೌರ ಕಾರ್ಮಿಕ.